Hi hello friends, welcome to my channel Srirastusubhamastu. ನಾಳೆಯ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ. ಹಾಗೆ ಫಸ್ಟ್ ಟೈಮ್ ನೀವು ನನ್ನ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಅದರಿಂದ ನನಗೆ ತುಂಬಾ ಸಹಾಯ ಆಗುತ್ತೆ. ಇನ್ನು ನಿಮಗೆ ನನ್ನ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಶಾರ್ವರಿ ನಿಜ ಬಣ್ಣ ಒಂದೊಂದಾಗಿ ಮಾಧವನ್ ಮುಂದೆ ಕಳಚ್ಕೊಳ್ತಾ ಹೋಗ್ತಾ ಇದೆ. ಈ ಕಡೆ ಮಾಧವ್ಗೆ ಏನು ಅರ್ಥ ಆಗದೆ ಶಾರ್ವರಿನ ಪ್ರಶ್ನೆ ಮಾಡ್ತಾ ಇರ್ತಾನೆ. ಅದೇ ಟೈಮಲ್ಲಿ ಶಾರ್ವರಿ ಪಿ ಎ ಬಂದ್ಬಿಟ್ಟು, ಮೇಡಮ್ ನೀವು ಹೇಳಿರೋ ಡಾಕ್ಯುಮೆಂಟ್ಸ್ ಎಲ್ಲನೂ ರೆಡಿ ಇದೆ ಅದೇ ಅಂತ ಹೇಳಿದಾಗ, ಹೌದಾ ಎಲ್ಲನೂ ರೆಡಿ ಇದೆಯಾ ಅಂತ ಶಾರ್ವರಿ ಕೇಳ್ತಾಳೆ. ಹೌದು madam, K K group of company ಜೊತೆಗೆ ಟೈ ಅಪ್ ಮಾಡೋಕೆ ಎಲ್ಲ ಡಾಕ್ಯುಮೆಂಟ್ಸ್ ರೆಡಿ ಇದೆ, ನೀವೊಂದು ಸಿಗ್ನೇಚರ್ ಹಾಕ್ಬಿಟ್ರೆ ಆ ಕಂಪನಿ ಜೊತೆಗೆ ನಮ್ ಕಂಪನಿ ಟೈ ಅಪ್ ಆಗ್ಬಿಡುತ್ತೆ ಅಂತ ಆ ಹುಡುಗ ಹೇಳಿದಾಗ, ಹೌದಾ ಸರಿ ಹಾಗಾದ್ರೆ ಕೊಡಿ ನಾನು ಸಿಗ್ನೇಚರ್ ಮಾಡ್ಕೊಡ್ತೀನಿ ಅಂತ ಕೈ ಮುಂಜೆ ಚಾಸ್ತಾಳೆ ಶಾರ್ವರಿ. ಆಗ ಮಾಧವಂಗೆ ತುಂಬಾನೇ ಶಾಕ್ ಆಗುತ್ತೆ. ಏನು ಕೆ ಕೆ ಗ್ರೂಪ್ ಕಾ, ನಮ್ ಕಂಪನಿ ಅವ್ರ ಜೊತೆಗೆ ಟೈ ಅಪ್ ಆಗ್ತಿದ್ಯಾ, ಏನಿದು ಶಾರ್ವರಿ, ಆ ಕಂಪನಿ ಪ್ರಾಡಕ್ಟ್ ಯಾವ್ದು ಚೆನ್ನಾಗಿಲ್ಲ ಅಂತ ಮಾರ್ಕೆಟ್ ಅಲ್ಲಿ ಇರೋರು ಎಲ್ರಿಗೂ ಗೊತ್ತು. ಅದು ಅಲ್ಲದೆ ಆ ಕಂಪನಿ ಲಾಸ್ ಅಲ್ಲಿ ನಡೀತಾ ಇದೆ, ಅವ್ರ ಕಂಪನಿ ಜೊತೆಗೆ ನಮ್ ಕಂಪನಿ ಟೈ ಅಪ್ ಆದ್ರೆ ನಮ್ ಕಂಪನಿ ಹೆಸರು ಹಾಳಾಗುತ್ತೆ ಅಂತ ಮಾಧವ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ಶಾರ್ವರಿ, ನಮ್ಗೀಗ ಹೆಸರಿಗಿಂತ ದುಡ್ಡು ಮುಖ್ಯ ಬಾವ, ನಾವು ಲಾಭ ಮಾಡ್ಬೇಕು ಅಂದ್ರೆ ಈ ಕೆಲಸ ಮಾಡ್ಲೇಬೇಕು, ಆ ಕಂಪನಿ ಜೊತೆಗೆ ಟೈ ಅಪ್ ಆಗ್ಲೇಬೇಕು ಅಂತ ಶಾರ್ವರಿ ಮಾಧವ್ಗೆ ಉತ್ತರ ಕೊಟ್ಬಿಟ್ಟು ನಂತರ ಪಿ ಎ ಹತ್ರ ಕೊಡಿ ನಾನು ಸಿಗ್ನೇಚರ್ ಮಾಡ್ಕೊಡ್ತೀನಿ ಅಂತ ಕೈನ ಮುಂದೆ ಚಾಚ್ತಾನೆ. ಆ ಹುಡುಗ ಪೇಪರ್ನ ಇನ್ನೇನ್ ಶಾರ್ವರಿ ಕೈಗೆ ಇಡ್ಬೇಕು ಅನ್ನೋ ಅಷ್ಟರಲ್ಲಿ ಮಾಧವ ಅದನ್ನ ಕಿತ್ಕೊಂಡು ಅದನ್ನ ಓದಕ್ಕಂತ ಶುರು ಮಾಡ್ತಾನೆ. ಆಗ ಬಾವ ಏನ್ ಮಾಡ್ತಿದ್ದೀರಾ, ಕೊಡಿ ಆ ಪೇಪರ್ನ, ನಾನ್ ಈಗ್ಲೇ ಸಿಗ್ನೇಚರ್ ಮಾಡ್ಬೇಕು ಅಂತ ಶಾರ್ವರಿ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ಮಾಧವ ತುಂಬಾ ಕೋಪದಿಂದ ಶಾರ್ವರಿ ಅಂತ ಜೋರಾಗಿ ಕಿರಿಸ್ತಾರೆ. ನಂತರ ಶಾರ್ವರಿ ಮುಂದೆನೆ ಆ ಪೇಪರ್ನ ಹರ್ದರ್ದು ಪೀಸ್ ಮಾಡ್ತಾರೆ. ನಂತರ ಕಂಪನಿ ಚೇರ್ಮನ್ ಆಗಿ ನಾನ್ ಹೇಳ್ತಾ ಇದ್ದೀನಿ, ಈಗ ತೆಗ್ದ ಕೆಲಸದಿಂದ ತೆಗ್ದವ್ರು ಎಲ್ರು ಮತ್ತೆ ಕೆಲಸಕ್ಕೆ ಜಾಯಿನ್ ಆಗ್ಬೇಕು. ಮುಂಚೆ ಅವ್ರು ಹೇಗೆ ಕೆಲಸ ಮಾಡ್ತಿದ್ರು, ಅದರಿಂದ ಅವ್ರ ಎಲ್ಲ ವ್ಯವಸ್ಥೆಯನ್ನ ಪಡ್ಕೊಂಡಿದ್ರು, ಅದೆಲ್ಲ ವ್ಯವಸ್ಥೆನೂ ಮತ್ತೆ ಅವರಿಗೆ ಸಿಗ್ಬೇಕು. ಹಾಗೆ ಈ ಕಂಪನಿ ಜೊತೆಗೆ ಟೈ ಅಪ್ ಆಗೋಕೆ ನನ್ನ ಒಪ್ಪಿಗೆ ಇಲ್ಲ, ನೀವಿನ್ ಹೊರಡಿ ಅಂತ ಮಾಧವ ಹೇಳಿದಾಗ ಓಕೆ ಸರ್ ಅಂತ ಹೇಳ್ಬಿಟ್ಟು ಆ ಹುಡುಗ ಅಲ್ಲಿಂದ ಹೊರಟೋಗ್ತಾನೆ. ನಂತರ ಮಾ ಶಾರ್ವರಿ ನೀನ್ ಮಾಡ್ತಾ ಇರೋದು ಸರಿ ಅಲ್ಲ ಶಾರ್ವರಿ ಅಂತ ಮಾಧವ ಹೇಳ್ತಾ ಇದ್ರೆ ಈ ಕಡೆ ಶಾರ್ವರಿ ತುಂಬಾ ಗತ್ತಿಂದ ಸೋಫಾ ಮೇಲೆ ಕೂತ್ಕೊಂಡು ಮಾಧವನ್ ಮುಂದೆನೆ ಕಾಲ್ ಮೇಲೆ ಕಾಲ್ ಹಾಕೊಂಡು ನಗ್ತಾ ಮಾಧವನ ನೋಡಕ್ಕೆ ಶುರು ಮಾಡ್ತಾಳೆ. ಇದು ನನ್ನ ಕಂಪನಿ, ನನ್ನ ಕಂಪನಿನ ಹೇಗ್ ನಡೆಸ್ಬೇಕು ಅಂತ ನನಗೆ ಚೆನ್ನಾಗ್ ಗೊತ್ತು, ನೀವ್ ಇದ್ರಲ್ಲಿ ತಲೆ ಹಾಕ್ಬೇಕಾಗಿಲ್ಲ ಅಂತ ಶಾರ್ವರಿ ಹೇಳಿದಾಗ ಈ ಕಡೆ ಮಾಧವ ಸ್ವಲ್ಪ ಸಮಾಧಾನ ಮಾಡ್ಕೊಂಡು, ಸರಿ ಶಾರ್ವರಿ, ಇದು ನಿನ್ನ ಕಂಪನಿನೇ, ಆದ್ರೆ ಕಂಪನಿನ ಸರಿ ದಾರಿಯಲ್ಲಿ ನಡೆಸ್ಬೇಕು, ಅಡ್ಡ ದಾರಿಯಲ್ಲಿ ಅಲ್ಲ ಅಂತ ಮಾಧವ ಹೇಳ್ತಾನೆ. ಇದನ್ನೆಲ್ಲ ಕೇಳೋದಕ್ಕೆ ನೀವ್ಯಾರು, ನಿಮಗೂ ಈ ಕಂಪನಿಗೂ ಏನ್ ಸಂಬಂಧ, ನೀವ್ ಇದನ್ನೆಲ್ಲ ಪ್ರಶ್ನೆ ಮಾಡೋದೇ ಆದ್ರೆ ನೀವು ನಿಮ್ ಮನೆಯವ್ರೆಲ್ರೂ ಈ ಮನೆಯಿಂದ ಆಚೆ ಹೋಗ್ಬೇಕಾಗುತ್ತೆ ಅಂತ ತುಳಸಿ ಮಾಧವ ಹೇಳ್ತಿರ್ ಸಾರಿ ಶಾರ್ವರಿ ಹೇಳ್ತಿರುವಾಗ ಈ ಕಡೆ ಕ್ಲಾಪ್ ಮಾಡ್ಕೊಂಡು ಅವಿ ಅಭಿ ಹಾಗೆ ತುಳಸಿ ಪೂರ್ಣಿ ಎಲ್ರು ಅಲ್ಲಿಗೆ ಬರ್ತಾರೆ. ನಂತರ ತುಳಸಿ, ಮನೆಯಿಂದ ಆಚೆಗೆ ನಾವ್ಯಾಕೆ ಹೋಗ್ಬೇಕು ಶಾರ್ವರಿ, ಆಚೆಗೆ ಹೋಗ್ಬೇಕಾಗಿರೋಳು ನೀನು, ಕೊನೆಗೂ ನಿನ್ನ ಅಂತ್ಯನ ನೀನೇ ಸ್ವಾಗತ ಮಾಡ್ಕೊಂತಿದೀಯ ಅಂತ ತುಳಸಿ ಹೇಳಿದಾಗ ಈ ಕಡೆ ಮಾಧವ ಕನ್ಫ್ಯೂಸ್ ಇಂದ ನಿಂತ್ಕೊಂಡಿದ್ರೆ ಶಾರ್ವರಿ ಮಾತ್ರ ನಕ್ಕು ಬಿಟ್ಟು, ಏನು ನಾನು ಈ ಮನೆಯಿಂದ ಆಚೆ ಹೋಗ್ಬೇಕಾ? ಕಂಪನಿ ಆಗ್ಲಿ ಆಸ್ತಿ ಆಗ್ಲಿ ಎಲ್ಲ ಇರೋದು ನನ್ನ ಹೆಸರಲ್ಲೇ ಅಂತ ತುಳಸಿ ಶಾರ್ವರಿ ಹೇಳ್ತಿದ್ರೆ ಈ ಕಡೆ ಅಭಿ ಮತ್ತೆ ಅವಿ ಮುಖ ಮುಖ ನೋಡ್ಕೊಂಡು ನಗಕ್ಕೆ ಶುರು ಮಾಡ್ತಾರೆ. ಆಗ ಶಾರ್ವರಿಗೇನು ಅನುಮಾನ ಬಂದು ಅವ್ರ ಮುಖನೇ ನೋಡ್ತಿರುವಾಗ ಅಭಿ ಹೇಳ್ತಾನೆ, ನಿಮ್ಮ ಹೆಸರಲ್ಲಿ ಏನೂ ಇಲ್ಲ, ಎಲ್ಲ ಇರೋದು ಡ್ಯಾಡ್ ಹೆಸರಲ್ಲೇ ಅಂತ ಹೇಳ್ತಾನೆ. ಅದನ್ನ ಕೇಳಿಸ್ಕೊಂಡು ಶಾರ್ವರಿಗೆ ತುಂಬಾನೇ ಶಾಕ್ ಆಗುತ್ತೆ. ಆಗ ಅವಿ, ಅಪ್ಪನ ಹೆಸರಲ್ಲಿರೋ ಆಸ್ತಿ ಎಲ್ಲನೂ ನಿಮ್ಮ ಹೆಸರು ಬರ್ಕೊಂತೀರಾ ಅಂತ ನಮಗ್ ಚೆನ್ನಾಗ್ ಗೊತ್ತಿತ್ತು, ಅದಕ್ಕೆ ನಾವು ಲಾಯರ್ ಹತ್ರ ಮಾತಾಡಿ ನೀವು ಸೈನ್ ಮಾಡಿರೋ ಅಷ್ಟು ಡಾಕ್ಯುಮೆಂಟ್ಸ್ ಡೂಪ್ಲಿಕೇಟ್ಸ್ ಮಾಡಿಸಿದೀವಿ, ನಿಮ್ ಬುದ್ಧಿ ಏನು ಅಂತ ನಮಗ್ ಚೆನ್ನಾಗ್ ಗೊತ್ತಿದೆ. ಅದನ್ನ ಕೇಳಿಸ್ಕೊಂಡು ಶಾರ್ವರಿ ತುಂಬಾ ಶಾಕ್ ಇಂದ ಎದ್ ನಿಂತ್ಕೊಂತಾಳೆ. ನಂತರ ಜೋರಾಗಿ ನಗಕ್ ಶುರು ಮಾಡಿ ಮಾಡ್ತಾಳೆ. ಆಗ ಅವಿ ಅಭಿ ಹಾಗೆ ತುಳಸಿಗೆಲ್ಲ ತುಂಬಾನೇ ಶಾಕ್ ಆಗುತ್ತೆ. ನೀವಿನ್ನು ನನ್ ಮುಂದೆ ಬಚ್ಚಾಗಳು ಕಂಡ್ರು ಅಲ್ಲ, ನೀವೇ ಇಷ್ಟ ಆಟ ಆಡ್ತೀರಂದ್ರೆ ಇನ್ನು ನನಗ್ ಆಟ ಆಡಕ್ ಬರಲ್ವಾ ಅಂತ ಹೇಳ್ಬಿಟ್ಟು ತನ್ನ ರೂಮಿಗೆ ಹೋಗಿ ಒಂದು ಡಾಕ್ಯುಮೆಂಟ್ಸ್ ನ ತಗೋಬರ್ತಾಳೆ. ಆಗ ಆ ಡಾಕ್ಯುಮೆಂಟ್ಸ್ ನ ಎಲ್ಲರಿಗೂ ತೋರಿಸ್ಬಿಟ್ಟು, ಹೋ ಈ ಡಾಕ್ಯುಮೆಂಟ್ಸ್ ಯಾವ್ದು ಅಂತ ಯೋಚನೆ ಮಾಡ್ತಾ ಇದ್ದೀರಾ, ನೀವು ಈ ತರ ಪ್ಲಾನ್ ಮಾಡ್ತಾ ಇದ್ದೀರಾ ಅಂತ ನನಗೆ ಚೆನ್ನಾಗ್ ಗೊತ್ತಿತ್ತು, ಅದಕ್ಕೇನೆ ಮುಂಚೆನೆ ಸಪರೇಟ್ ಆಗಿ ಎಲ್ಲ ಆಸ್ತಿನೂ ನನ್ನ ಹೆಸರಿಗೆ ಮಾಡ್ಕೊಂಡಾಗಿದೆ. ಇದೇನು ಗೊತ್ತಾ ಬಾವ, ನೀವೇ ನಿಮ್ ಕೈಯಾರೆ ಎಲ್ಲ ಆಸ್ತಿ ಮನೆನೂ ನನ್ನ ಹೆಸರಿಗೆ ಬರ್ದಿರೋ ಆಸ್ತಿ ಪತ್ರ ಇದು ಒರಿಜಿನಲ್. ಅಭಿ ಅವಿ ಹೇಳ್ದಾಗೆ ಇದು ಡೂಪ್ಲಿಕೇಟ್ ಅಲ್ವೇ ಅಲ್ಲ, ಇದು ಒಂದು ನನ್ನ ಹತ್ರ ಇದ್ರೆ ಸಾಕು, ಎಲ್ಲನೂ ನನ್ನ ಹಿಡಿತದಲ್ಲಿ ಇದೆ ಅಂತಾನೆ ಅರ್ಥ ಅಲ್ವಾ ಬಾವ? ಇದೇನ್ ನಾನ್ ನಿಮ್ಗೆ ಸಪ್ರೇಟ್ ಆಗಿ ಹೇಳ್ಕೊಡ್ಬೇಕಂತ ಏನೂ ಇಲ್ಲ, ಇದು ನನ್ನ ಕೈಯಲ್ಲಿ ಇರೋ ತನಕ ಎಲ್ಲ ಸಾಮ್ರಾಜ್ಯನೂ ನನ್ನ ಹತ್ರನೇ ಇರುತ್ತೆ. ತುಳಸಿ, ಮೊನ್ ನಿನ್ನೆ ಮೊನ್ನೆ ಬಂದಿರೋ ನಿನ್ಗೆ ಇಷ್ಟೊಂದು ಬುದ್ಧಿ ಇರ್ಬೇಕಾದ್ರೆ ಇನ್ನು ಎಷ್ಟೋ ವರ್ಷದಿಂದ ಇವರೆಲ್ರೂ ನನ್ನ ಕಂಟ್ರೋಲಲ್ಲಿ ನಿಲ್ಲಿಸ್ಕೊಂಡು ಆಟ ಆಡಿಸ್ತಿರೋಳ್ ನಾನು, ನನ್ಗೆಷ್ಟಿನ್ನಿರ್ಬೇಡ, ನೀವ್ ಈ ತರ ಏನಾದ್ರೂ ಮಾಡೇ ಮಾಡ್ತೀರಾ ಅಂತ ನನಗ್ ಚೆನ್ನಾಗ್ ಗೊತ್ತು. ಸಡನ್ ಆಗಿ ಅಣ್ಣ ತಮ್ಮ ಜಗಳ ಆಡ್ಕೊಳ್ಳೋದು ಎಲ್ಲಾನು ನನಗ್ ಬೇಡ ನನಗ್ ಬೇಡ ಅನ್ನೋದು ಆವಾಗ್ಲೇ ನನ್ಗೆ ಅನುಮಾನ ಬಂತು. ಅದಕ್ಕೆ ನಿಮ್ ಗುಂಡಿಯಲ್ಲೇ ನೀವೇ ಬಿದ್ದು ನಾನ್ ಮಣ್ಣ್ ಹಾಕ್ಬೇಕು ಅಂತ ಪ್ಲಾನ್ ಮಾಡ್ದೆ. ಅವತ್ತು ನಿಮ್ ಮುಂದೆನೆ ಆಸ್ತಿ ಎಲ್ಲಾನು ಬರೆಸ್ಕೊಂಡೆ. ನಂತರ ಆ ಪೇಪರ್ನ ಸಪ್ರೇಟ್ ಆಗಿ ಎತ್ತಿಟ್ಟು ಅದೇ ಪೇಪರ್ ಜಾಗದಲ್ಲಿ ಇನ್ನೊಂದ್ ಪೇಪರ್ನ ಇಟ್ಟೆ. ನೀವು ಅದನ್ನ ತಗೊಂಡ್ ಹೋಗಿದ್ದು, ಲಾಯರ್ ಹತ್ರ ಹೋಗಿದ್ದು ಎಲ್ಲ ನನಗೆ ಚೆನ್ನಾಗ್ ಗೊತ್ತಿದೆ. ನೀವು ರಂಗೋಲಿ ಕೆಳಗ್ ನುಗ್ಗಿದ್ರೆ ನಾನು ಚಾಪೆ ಕೆಳಗೆ ನುಗ್ಗೋಳು. ನಾನ್ ಯಾರು ಹೇಳು? ಶಾರ್ವರಿ. ಶಾರ್ವರಿನ ಯಾರು ಯಾವತ್ತೂ ಆಟ ಆಡ್ಸಕ್ ಆಗಲ್ಲ, ಇದು ಒರಿಜಿನಲ್ ಕಾಪಿ ಅಂತ ಶಾರ್ವರಿ ಹೇಳಕ್ಕೆ ಶುರು ಮಾಡಿದಾಗ ಅದನ್ನ ಕೇಳಿಸ್ಕೊಂಡು ಅಲ್ಲಿದ್ದವರೆಲ್ರಿಗೂ ಶುರು ಆಗುತ್ತೆ. ಈ ಕಡೆ ಮಾಧವನ್ಗೆ ಏನೂ ಅರ್ಥ ಆಗಲ್ಲ. ಅಭಿ ಅವಿ ಏನಿದೆಲ್ಲ ನನ್ಗೊಂದು ಅರ್ಥ ಆಗ್ತಿಲ್ಲ. ಅಲ್ಲ ಶಾರ್ವರಿ, ನೀನ್ ಯಾಕೆ ಈ ರೀತಿ ಎಲ್ಲ ಮಾತಾಡ್ತಿದ್ಯಾ ಅಂತ ಹೇಳಿದಾಗ, ಅಯ್ಯೋ ಇನ್ನೂ ಅರ್ಥ ಆಗಿಲ್ವಾ ಅಂತ ಶಾರ್ವರಿ ಹೇಳ್ಬಿಟ್ಟು ಜೋರಾಗಿ ನಗಕ್ ಶುರು ಮಾಡ್ತಾರೆ. ಈ ಪ್ರಪಂಚದಲ್ಲಿ ಯಾರಾದ್ರೂ ತುಂಬಾ ದೊಡ್ಡ ದಡ್ಡ ಶಿಖೋಮಣಿ ಏನಾದ್ರೂ ಇದ್ರೆ ಅದು ನೀವೇ ಬಾವ. ಇಷ್ಟು ವರ್ಷ ನಾನು ನಿಮ್ ಲೈಫಲ್ಲಿ ಆಟ ಆಡ್ತಾನೆ ಬಂದಿದ್ದೀನಿ, ಆದ್ರೆ ನಿಮ್ಗೆ ಸಣ್ಣ ಸುಳಿಯೂ ಸಿಕ್ಕಿಲ್ಲ. ಇದ್ರಲ್ಲೇ ಗೊತ್ತಾಗುತ್ತೆ ನಾನ್ ಎಷ್ಟು ದೊಡ್ಡ ಆಟಗಾರ್ತಿ ಅಂತ ಅಂತ ಹೇಳ್ಬಿಟ್ಟು ಶಾರ್ವರಿ ಜೋರಾಗಿ ನಗಕ್ ಶುರು ಮಾಡ್ತಾಳೆ. ಆಗ ಶಾರ್ವರಿ, ಒರಿಜಿನಲ್ ಡಾಕ್ಯುಮೆಂಟ್ಸು ಅಲ್ಲಲ್ಲ, ಇಲ್ಲಿ ನನ್ನ ಹತ್ರ ಇದೆ, ಇದು ನಿಜವಾದ ಆಸ್ತಿ ಪತ್ರ ಅಂತ ಹೇಳ್ಬಿಟ್ಟು ಒರಿಜಿನಲ್ ಆಸ್ತಿ ಪತ್ರನ ಮಹೇಶ್ ಇಟ್ಕೊಂಡು ಎಲ್ರಿಗೂ ತೋರಿಸ್ತಾ ಇರ್ತಾನೆ. ಅದನ್ನ ನೋಡ್ಕೊಂಡು ಮನೆಯವ್ರೆಲ್ರಿಗೂ ತುಂಬಾನೇ ಖುಷಿ ಆಗ್ತಾ ಇರುತ್ತೆ. ಚಿಕ್ಕಪ್ಪ ಅಂತ ಅಭಿ ಹೇಳಿದಾಗ, ಹೌದು ಅಭಿ, ಬೆಳಿಗ್ಗೆ ಯಾವ್ದು ಬಟ್ಟೆ ಎತ್ಕೋ ಎತ್ಕೋಬೇಕು ಅಂತ ನೋಡಿದಾಗ ಅಲ್ಲಿ ಏನು ಪೇಪರ್ಸ್ ಇತ್ತು, ಏನು ಅಂತ ನೋಡಿದಾಗ ಈ ಮನೆ ಆಸ್ತಿನೆಲ್ಲಾನು ಶಾರ್ವರಿ ತನ್ನ ಹೆಸರು ಮಾಡ್ಕೊಂಡಿದ್ದಾಳೆ, ಅದು ಒರಿಜಿನಲ್ ಡಾಕ್ಯುಮೆಂಟ್ಸ್ ಅಂತ ಗೊತ್ತಾಯ್ತು. ಅವಾಗ್ಲೇ ಅದನ್ನ ಎತ್ಕೊಂಡಿದ್ದೆ, ನಿಮ್ಮ ಹತ್ರ ಹೇಳ್ಬೇಕು ಅಂತ ಅನ್ಕೊಂಡಿದ್ದೆ. ಅಷ್ಟ್ರೊಳಗಡೆ ಶಾರ್ವರಿ ಅಸಲಿ ಮುಖ ಅಣ್ಣನ್ ಮುಂದೆ ಬರೋ ಹಾಗಾಯ್ತು. ಇನ್ನು ಇದು ಯಾವ ಪ್ರಯೋಜನಕ್ಕೂ ಇಲ್ಲ ಅಲ್ವಾ ಶಾರ್ವರಿ ಅಂತ ಹೇಳ್ಬಿಟ್ಟು ಅದನ್ನ ಸುಡಕ್ಕೆ ಶುರು ಮಾಡ್ತಾನೆ. ಸುಡ್ತಿದ್ದಂತೆ ಶಾರ್ವರಿಗೆ ತುಂಬಾನೇ ಭಯ ಶುರುವಾಗುತ್ತೆ. ಮಹೇಶ್ ಏನ್ ಮಾಡ್ತಾ ಇದ್ದೀರಾ, ಕೊಡಿ ಇಲ್ಲಿ ಅದನ್ನ ಅಂತ ಹೇಳಿದಾಗ ಶಾರ್ವರಿ ಇನ್ನು ನಿನ್ನ ಆಟಕ್ಕೆ ಪೊಲೀಸ್ ಸ್ಟಾಪ್ ಬಿದ್ದಾಗೇನೆ ಅಂತ ಹೇಳಿದಾಗ, ಇಲ್ಲ, ಯಾರು ನನ್ನ ಆಟಕ್ಕೆ ಪೊಲೀಸ್ ಸ್ಟಾಪ್ ಇಡಕ್ ಆಗೋದೇ ಇಲ್ಲ, ನಿಮ್ಮೆಲ್ರು ಅಂತ್ಯ ಮಾಡಿದ್ಮೇಲೆನೆ ನಾನು ನನ್ನ ಆಟಕ್ಕೆ ನಾನೇ ಪೊಲೀಸ್ ಸ್ಟಾಪ್ ಇಟ್ಕೊಂತೀನಿ ಅಂತ ಶಾರ್ವರಿ ಹೇಳ್ತಾ ಇರುವಾಗ ಸಿರಿ ಅಲ್ಲಿಗೆ ಓಡ್ ಬಂದ್ಕೊಂಡು ಶಾರ್ವರಿ ಕೆನ್ನೆಗೆ ರಪ್ ಅಂತ ಒಂದ್ ಹೊಡಿತಾಳೆ. ಆಗ ಮನೆಯವರೆಲ್ರಿಗೂ ಶಾಕ್ ಆಗುತ್ತೆ. ಆಗ ಮಾಧವ ಸಿರಿ ಅಂತ ಕೂಗ್ದಾಗ ಈ ಕಡೆ ಸಿರಿ ಕಣ್ಣೀರ್ ಹಾಕೊಂಡು, ನಮ್ಮ ಅಪ್ಪನ್ ಸಾಯಿಸುವಂತ ತಪ್ಪು ಅವ್ರು ಏನ್ ಮಾಡಿದ್ರು, ನಮ್ಮ ಅಪ್ಪನ್ ಯಾಕ್ ನಿನ್ ಬಲಿ ತಗೊಂಡೆ, ನಮ್ಮ ಅಪ್ಪನ್ ಕೊಲ್ಲುವಂತ ದ್ವೇಷ ಏನಿತ್ತು ಹೇಳು ಅಂತ ಸಿರಿ ಹೇಳ್ತಿರುವಾಗ ಈ ಕಡೆ ಅದನ್ನ ಕೇಳಿಸ್ಕೊಂಡು ತುಳಸಿಗೆ ಸಿರಿಗೆಲ್ಲ ಸತ್ಯ ಗೊತ್ತಾಗಿದೆ ಅಂತ ಗೊತ್ತಾಗುತ್ತೆ. ಆಗ ನಿಧಾನಕ್ಕೆ ಸಂಧ್ಯಾ ಕಡೆ ನೋಡಿದಾಗ ಸಂಧ್ಯಾ ಹ್ಞೂ ಅಂತ ತಲೆ ಅಲ್ಲಾಡಿಸ್ತಾಳೆ. ಈ ಕಡೆ ಹೇಳೆ, ನಮ್ಮ ಅಪ್ಪನ್ ಯಾಕೆ ಸಾಯಿಸ್ದೆ, ಸಾಲದಕ್ಕೆ ನಮ್ಮ ಅಪ್ಪನ್ನ ಕೊಲೆ ಮಾಡ್ಬಿಟ್ಟು ಆ ಕೊಲೆನ ನನ್ ಗಂಡನ್ ಮೇಲೆ ಬರೋ ತರ ಮಾಡ್ದೆ, ನನ್ ಗಂಡ ಅನ್ಯಾಯವಾಗಿ ಜೈಲಲ್ಲಿ ಇರೋ ತರ ಮಾಡ್ದೆ, ಸತ್ಯ ಬೊಗಳ್ತೀಯಾ ಇಲ್ಲ ಅಂತ ಹೇಳ್ತಿರುವಾಗ ನಾನ್ ಕೊಲೆ ಮಾಡಿಲ್ಲ, ನಾನ್ ಯಾರನ್ನೂ ಕೊಲೆ ಮಾಡಿಲ್ಲ ಅಂತ ತುಳಸಿ ಹೇಳಕ್ ಶುರು ಮಾಡಿದಾಗ, ಇನ್ನು ನಿನ್ನ ಆಟನ ಆಡೋದ್ರಲ್ಲಿ ಯಾವ ಪ್ರಯೋಜನನೂ ಇಲ್ಲ ಶಾರ್ವರಿ, ನಿನ್ನ ಆಟ ಎಲ್ಲರಿಗೂ ಸತ್ಯ ಗೊತ್ತಾಗಿದೆ, ಇವಳದ್ದು ಇನ್ನೊಂದ್ ಮುಖವಾಡನ ನಾನ್ ತೆಗಿತೀನಿ ಅಭಿ ಅವಿ, ನಿಮ್ಗ್ ಗೊತ್ತಿರೋದು ಒಂದ್ ಸತ್ಯ ಅಷ್ಟೇನೆ, ಇವಳು ಒಂದು ಗೋಮುಖ ವ್ಯಾಘ್ರ, ನಿಮ್ಗೆ ಬರೀ ಇವಳು ಸಿರಿ ತಂದೆನ ಸಾಯಿಸಿದಾರೆ ಅನ್ನೋ ವಿಷಯ ಮಾತ್ರ ಗೊತ್ತು, ಆದ್ರೆ ನನ್ಗೆ ನಿಮ್ಮ ಅಮ್ಮನ್ ಸಾಯಿಸಿರೋ ಸತ್ಯನೂ ಗೊತ್ತು ಅಂತ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ಮಾಧವಂಗೆ ತುಂಬಾನೇ ಶಾಕ್ ಆಗುತ್ತೆ. ಒಂದ್ ಹೆಜ್ಜೆ ಹಿಂದೆ ಹೋಗ್ತಾನೆ. ಏನ್ ಹೇಳ್ತಿದ್ರ ತುಳಸಿ ಅವ್ರೆ ಅಂತ ಹೇಳಿದಾಗ, ಹೌದು ಮಾಧವ್ ಅವ್ರೆ, ಆವತ್ತು ನೀವು ಹೋಗ್ತಿರೋ ಕಾರ್ ಆಕ್ಸಿಡೆಂಟ್ ಆಗಿದ್ದು ನ್ಯಾಚುರಲ್ ಆಗಿ ಅಲ್ಲ, ಅದೆಲ್ಲದ್ರೂ ಹಿಂದೆ ಇದ್ದಿದ್ದು ಈ ಶಾರ್ವರಿನೇ. ನಿಮ್ಗೆ ಆವತ್ತು ನೆನ್ಪಿದ್ಯಾ, ನೀವ್ ಯಾವ್ದಾದ್ರು ಒಂದ್ ಹುಡ್ಗಿನ ಪ್ರೀತಿಸ್ತಿದ್ದೀರಾ, ಇದ್ರೆ ನನಗೆ ನಿಜ ಹೇಳಿ ಅಂತ ಅವತ್ತೊಂದಿನ ರಾತ್ರಿ ನಾನು ನಿಮ್ಮ ಹತ್ರ ಕೇಳ್ದೆ. ಆವಾಗ ಹೌದು, ಯಾವ್ದೋ ಒಂದ್ ಹುಡುಗಿ ನನ್ನನ್ನ ಪ್ರೀತಿಸ್ತಿದ್ಲು, ಆದ್ರೆ ನಾನು ಅವಳನ್ನ ಪ್ರೀತಿಸ್ತಿರ್ಲಿಲ್ಲ, ಅವಳಿಗೆ ಸತ್ಯ ಹೇಳ್ದೆ, ಅದಾದ್ಮೇಲಿಂದ ಅವಳು ಕಣ್ಣಿಗೆ ಬಿದ್ದೇ ಇಲ್ಲ ಅಂತ ಹೇಳಿದ್ರಲ್ಲ, ಆ ಹುಡುಗಿ ಬೇರೆ ಯಾರು ಅಲ್ಲ, ಈ ಶಾರ್ವರಿ ಇದ್ದಾಳಲ್ಲ ಅವಳು ಸ್ವಂತ ಅಕ್ಕ. ಆ ಅಕ್ಕನ ಸಾವಿಗೆ ನೀವೇ ಕಾರಣ ಅಂತ ನಿಮ್ ಫ್ಯಾಮಿಲಿನ ಸರ್ವನಾಶ ಮಾಡಕ್ಕೆ ಆವತ್ತೇ ಪಣ ತೊಟ್ಟು ಮಾ ಮಹೇಶ್ ಅವ್ರ ಮುಂದೆ ನನ್ಗೆ ಯಾರೂ ಇಲ್ಲ, ಅನಾಥೆ ಅನ್ನೋ ರೀತಿಯಲ್ಲಿ ಬಿಂಬಿಸಿ ಅವ್ರನ್ನ ಮದುವೆ ಆದ್ಲು. ನಂತರ ನಿಮ್ ಹೆಂಡ್ತಿನ ಕೊಲೆ ಮಾಡಿಸಿದ್ಲು. ನಂತರ ಅಭಿ ಅವಿ ಕಣ್ಣಿಗೆ ಅವಳೇ ನಿಜವಾದ ತಾಯಿ ರೂಪ ಪಡ್ಕೊಂಡು ನಿಮ್ ಮೇಲೆ ದ್ವೇಷ ಬರೋ ತರ ಮಾಡಿದ್ಲು. ಇದೆಲ್ಲಾನು ಅವಳು ನಿಮ್ಮನ್ನ ಸರ್ವನಾಶ ಮಾಡೋದಿಕ್ಕೆ ಈ ಮನೆಗೆ ಕಾಲಿಟ್ಟಿದ್ದು ಅಂತ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ಮಹೇಶಂಗೆ ತುಂಬಾನೇ ಶಾಕ್ ಆಗೋ ಶುರು ಆಗುತ್ತೆ. ಈ ಕಡೆ ಶಾರ್ವರಿ, ಇದನ್ನೆಲ್ಲ ಪ್ರೂವ್ ಮಾಡೋದಕ್ಕೆ ನಿಮ್ಮ ಹತ್ರ ಯಾವ ಸಾಕ್ಷಿನೂ ಇಲ್ಲ, ನಾನ್ ಯಾವ ಕೊಲೆನೂ ಮಾಡಿಲ್ಲ ಅಂತ ಜೋರಾಗಿ ಕಿರ್ಚ್ಕೊಳಕ್ಕೆ ಶುರು ಮಾಡ್ತಾಳೆ. ಆಗ ಸಾಕ್ಷಿ ನನ್ನ ಹತ್ರ ಇದೆ ಅಂತ ಅಲ್ಲಿಗೆ ಸಮರ್ಥ.
ಲಾರಿ ಡ್ರೈವರ್ನ ಕರ್ಕೊಂಡು ಬರ್ತಾನೆ. ಲಾರಿ ಡ್ರೈವರ್ ಅಲ್ಲಿ ಬರ್ತಿದ್ದಂತೆ ಶಾರ್ವರಿಗೆ ತುಂಬಾನೇ ಭಯ ಶುರುವಾಗಕ್ ಶುರುವಾಗುತ್ತೆ. ಇವ್ನ್ಯಾರು ಇವ್ನ್ಯಾರು ಅಂತ ನನಗೆ ಗೊತ್ತೇ ಇಲ್ಲ ಅಂತ ಶಾರ್ವರಿ ಮತ್ತೆ ನಾಟಕ ಮಾಡೋಕ್ ಶುರು ಮಾಡಿದಾಗ, ಇಲ್ಲ, ಆವತ್ತು ನೀವು ಹೋಗ್ತಿರೋ ಕಾರಿಗೆ ಡಿಕ್ಕಿ ಹೊಡಿಬೇಕು ಅಂತ ಈ ಶಾರ್ವರಿ ಮೇಡಮೇ ನನಗೆ ದುಡ್ಡು ಕೊಟ್ಟು ಮಾಡ್ಸಿರೋದು. ಈ ಸತ್ಯ ಯಾರಿಗಾದ್ರೂ ಹೇಳಿದ್ರೆ ನನ್ನ ಫ್ಯಾಮಿಲಿನೇ ಮುಗಿಸ್ಬಿಡ್ತೀನಿ ಅಂತ ಭಯ ಹುಡ್ಸಿದ್ರು. ಆವತ್ತಿಂದ ನಾನು ತಲೆ ತಬ್ಬಿಸ್ಕೊಂಡೇ ಓಡಾಡ್ತಾ ಇದ್ದೀನಿ ಅಂತ ಆ ಲಾರಿ ಡ್ರೈವರ್ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ಮಾಧವ ಅಲ್ಲೇನೆ ಕುಸ್ತು ಬೀಳ್ತಾನೆ. ತುಳಸಿ ಅವರು ಓಡ್ ಬಂದ್ಕೊಂಡು ಮಾಧವ ಅವರನ್ನ ಎತ್ತಿ ಸೋಫಾ ಮೇಲೆ ಕೂರಿಸಿ, ಒಂದ್ ಗ್ಲಾಸ್ ನೀರ್ ತಗೊಂಡ್ ಬಾ ಅಂತ ಮಾಧವ ಅವರಿಗೆ ಕುಡಿಸ್ತಾರೆ. ಏನ್ ತುಳಸಿ ಅವರೇ ಇದೆಲ್ಲ, ಇದು ನಿಜನಾ ಅಲ್ಲ ನಾನ್ ಕನ್ಸ್ ಕಾಣ್ತಿದ್ದೀರಾ ಅಂತ ಹೇಳಿದಾಗ, ಇಲ್ಲ ಮಾಧವ ಅವರೇ, ಇಷ್ಟು ದಿನ ನಿಮ್ಮನ್ನ ಕತ್ಲಲ್ಲಿಟ್ಟು ಇವಳು ಆಟ ಆಡ್ತಿದ್ಲು, ನೀವು ಇವ್ರ ಮೇಲೆ ಬೆಟ್ಟದಷ್ಟು ನಂಬಿಕೆ ಇಟ್ಕೊಂಡಿದ್ರಿ, ಆದ್ರೆ ಇವಳು ಇಷ್ಟು ವರ್ಷ ನಿಮ್ ಬೆನ್ನಿಗೆ ಚೂರಿ ಹಾಕೋ ಕೆಲ್ಸನೇ ಮಾಡಿದ್ರು ಅಂತ ತುಳಸಿ ಅವರು ಎಲ್ಲಾ ಸತ್ಯನು ಮಾಧವ ಮುಂದೆ ಹೇಳ್ತಾರೆ. ಅಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.